ನಮ್ಮ ಈಗ ನೀವು ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಬಂದೋಗಿ ಎಷ್ಟು ದಿನ ಆಯಿತು?
ಒಂದು 4 ತಿಂಗಳಾಯಿತು ಸರ್.
4 ತಿಂಗಳಾಯ್ತಲ್ವಾ? ಆವಾಗ ನಿಮಗೆ ಏನೇನು ಪ್ರಾಬ್ಲಮ್ ಇತ್ತು?
ಅವಾಗ ಇದು ಗ್ಯಾಸ್ಟ್ರಿಕ್ ಅಂತ ಬಂದಿದ್ದೆ ಮತ್ತು.
ಗ್ಯಾಸ್ಟ್ರಿಕ್ ಜಾಸ್ತಿಯಾಗಿ ಭಯ, ಗಾಬರಿ ಗಾಬರಿ, ಪ್ಯಾಲ್ಪಿಟೇಷನ್ನು, ಎದೆ ಬಡಿತ ಜಾಸ್ತಿ ಆಗೋದು, ಅದೆಲ್ಲ ಆಗ್ತಿತ್ತಲ್ಲ?
ಹಾಂ, ಗಾಬರಿ. ಹಾಂ ಸರ್. ಹ್ಞೂ, ಹಾಂ ಸರ್, ಆಯಿತು.
ಗಾಬರಿ ಗಾಬರಿ ಆಗೋದೆಲ್ಲ ಆಗ್ತಾಯಿತ್ತು.
ಹ್ಞೂ.
ಅವಾಗ ತೂಕ ಎಷ್ಟಿದ್ರಿ ನೀವು?
ತೂಕ ಅವಾಗ 83ಏನೋ ಇದ್ದೆ.
ನಾವು ಮೆಡಿಸಿನ್ ಕೊಟ್ಟೋದ್ಮೇಲೆ ಎಷ್ಟು ಕಮ್ಮಿ ಆದ್ರಿ?
ಈಗ ಒಂದು 8 kg 9 kg ಕಮ್ಮಿ ಇದೆ.
8 kg ಕಮ್ಮಿ ಆಗಿದ್ದೀರಾ?
ಹ್ಞೂ.
ನಿಜ ಹೇಳ್ತಿದ್ದೀರಾ?
ಹ್ಞೂ ಸರ್.
ಹಾಗಾಗಿ ಮತ್ತೆ ಬೇರೆ ಸಮಸ್ಯೆಗೆ ತೋರ್ಸಕ್ಕೆ ಬಂದ್ರಿ.
ಹ್ಞೂ ಸರ್.
ಆಮೇಲೆ ನಿಮ್ಮ ಮನೆಯವರಿಗೆ ಮೈಗ್ರೇನ್ ಅಂತಲೂ ಮೆಡಿಸಿನ್ ತೊಗೊಂಡು ಹೋಗಿದ್ರಿ ಅಲ್ವಾ?
ಹ್ಞೂ, ಹ್ಞೂ ಸರ್. ಹ್ಞೂ.
ಹ್ಞೂ. ಇವತ್ತು ಬಂದಿದ್ದು ಬೇರೆ ನಿಮ್ಮ ನಿಮ್ಮ ಪರ್ಸ್ನಲ್ ಸಮಾಚಾರ ವಿಚಾರಕ್ಕೆ ತೋರ್ಸಕ್ಕೆ ಬಂದಿದ್ದೀರಿ, ಕರೆಕ್ಟು?
ಹಾಂ. ಹಾಂ. ಹ್ಞೂ ಸರ್. ಹೌದು.
ಆಮೇಲೆ ತೂಕ ಅಂತೂ ಕಮ್ಮಿ ಆಗಿದ್ದೀರಲ್ಲ?
ಹೌದು, ಖಂಡಿತವಾಗ್ಲೂ ಆಗಿದೆ ಸರ್.
ಒಂದು 8 kg ಅಂತೂ ಕಮ್ಮಿ ಆಗಿದ್ದೀರಲ್ಲ?
ಹಾಂ, ಆಗಿದೆ ಸರ್.
ಹಾಂ. ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಈಗೇನೂ ಇಲ್ಲ?
ಏನಿಲ್ಲ ಸರ್.
ಚೆನ್ನಾಗಿ ಊಟ ಮಾಡ್ತಿದ್ದೀರಿ?
ಹಾಂ.
ಅದು ಗಾಬರಿ ಗಾಬರಿ ಆಗೋದು, ಎದೆ ಬಡಿತ ಜಾಸ್ತಿ ಆಗೋದು, ಅದೆಲ್ಲ ಏನೂ ಇಲ್ಲ ಈಗ?
ಇಲ್ಲ, ಇಲ್ಲ ಸರ್, ಇವಾಗಿಲ್ಲ. ಇಲ್ಲ ಸರ್.
ಸೊಂಟ ನೋವು ಅದೆಲ್ಲ ಏನೂ ಇಲ್ಲ ಈಗ?
ಹಾಂ. ಇಲ್ಲ, ಇಲ್ಲ.
ಕ್ಲಿಯರ್ ಆಗಿದೆ.
ಹ್ಞೂ.
ಓಕೆ.